ಸೊ ಪಾಪ ಹುಡುಗ ಒಂದು ಮಾತಾಡ್ಸಿದ, ಕ್ಯಾಮ್ರಾ ಆನ್ ಇದ್ದಿಲ್ಲ, ಸಬ್ಸ್ಕ್ರೈಬರ್ ಫ್ರೆಂಡ್ಸ್. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ನೋಡಿದ್ರಲ್ಲ ನಮ್ಮ ದರ್ಗಾದ ಗಣಪತಿ, ಅದು ಕಂಟಿನ್ಯೂ ವಿಡಿಯೋನೇ ಇದು. ಸೊ ಸಪ್ರೇಟ್ ಆಗ್ತಾ ಇರ್ತೀನಿ ಅಷ್ಟೇ. ಬನ್ನಿ, ಇವತ್ತು ನಮ್ಮ ದಾವಣಗೆರೆಯಲ್ಲಿ ನಿಮಗೆ ಇನ್ನೊಂದು ಗಣಪತಿನ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ಇದನ್ನ ಒಂಥರ ಸ್ಪೆಷಲ್ ಗಣಪತಿನೇ ಅಂತ ಹೇಳ್ಬೋದು. ಸೊ ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಅಪ್ಪಿತಪ್ಪಿ ಇದನ್ನೇ ಏನಾದರೂ ನಾನು ಸ್ಪೆಷಲ್ ಅನ್ನೋದನ್ನ ಏನಾದರೂ ಮೀಡಿಯಾ, ಕೆಲವೊಂದು ಮೀಡಿಯಾಗಳೆಲ್ಲ ಏನಾದರೂ ಕೊಟ್ಟಿದ್ರೆ ಏನು ಥರ ಮಾತಾಡ್ತಿದ್ರು ಅಂದರೆ ಒಂದು ಎರಡು ಲೈನ್ ಹೇಳ್ಬಿಡ್ತೀನಿ. ಸೊ ಸ್ನೇಹಿತರೆ ಬನ್ನಿ, ಇವತ್ತು ನಿಮ್ಮನ್ನು ನಮ್ಮ ದಾವಣಗೆರೆಯಲ್ಲಿ ಒಂದು ಎಕ್ಸ್ಕ್ಲೂಸಿವ್ ಏನದು ಹೆಚ್ಚು ಬರಲ್ಲ ಬಿಡಿ ನಮಗೆ, ಆ ಥರ ನಾಟಕ ಮಾಡೋಕ್ಕೆ ಬರಲ್ಲ ನಮಗೆ. ಇವತ್ತ ಒಂಥರ ಇಲ್ಲದೇ ಇದ್ರೂ ಐತೆ ಅಂತ ಇದು ಮಾಡ್ಬಿಡ್ತಾರೆ. ಸೊ ಆ ಥರ ಹಬ್ಬಿಸ್ಬಿಡ್ತಾರೆ. ನಾವು ಆ ಥರ ಏನು ಹಬ್ಸೋಕೆ ಹೋಗಲ್ಲ. ಪ್ರೆಸೆಂಟ್ ಇವಾಗ ನಿಮ್ಮನ್ನು ನಮ್ಮ ದಾವಣಗೆರೆಯಲ್ಲಿ ಸ್ಪೆಷಲ್ ಜಾಗ ಆಗಿರುವಂಥ ವಿನೋಬ ನಗರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ದಾವಣಗೆರೆಯಲ್ಲಿ ಇರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ವಿನೋಬ ನಗರ ಅಂದರೆ. ಎಸ್, ನಮ್ಮ ಮೇನ್ ಏನು ಗೊತ್ತಾ, ಇದು ಫೇಮಸ್ ಆಗೋದು ಯಾಕೆ ಅಂದರೆ, ಇದು ಯಾಕೆ ಗೊತ್ತಾ ಅಂತಾರೆ ಸೆನ್ಸಿಟಿವ್ ಏರಿಯಾ ಅಂತ ಹೇಳೋದು. ಇದು ಸೆನ್ಸಿಟಿವ್ ಏರಿಯಾನೇ. ಬಟ್ ಒಂದು ಮಾತು ಹೇಳ್ಬೇಕು, ಏನೇ ಸೆನ್ಸಿಟಿವ್ ಏರಿಯಾ ಆದ್ರೂ ಇಲ್ಲಿ ತನಕನೂ ಯಾವುದೇ ರೀತಿ ಗಲಭೆ ಕೋಮು ಗಲಭೆಗಳಾದಂಗೆ ಎಲ್ಲ ಅಂಡರ್ಸ್ಟ್ಯಾಂಡಿಂಗಲ್ಲಿ, ಎಲ್ಲ ಅಂಡರ್ಸ್ಟ್ಯಾಂಡಿಂಗು. ಅವ್ರ ಹಬ್ಬದಲ್ಲಿ ಅವ್ರ ಹಬ್ಬ ಮಾಡ್ತಾರೆ, ನಮ್ಮ ಹಬ್ಬದಲ್ಲಿ ನಾವು ಹಬ್ಬ ಮಾಡ್ತೀವಿ. ನಾನು ಅದಕ್ಕೆ ಹೇಳಿದ್ದೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ, ಅಂಡರ್ಸ್ಟ್ಯಾಂಡಿಂಗ್ ಏನು ಗೊತ್ತಾ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋಕ್ಕಿಂತ ಮೇನು ತಿಳುವಳಿಕೆ ಇರ್ಬೇಕು ಮನುಷ್ಯನಿಗೆ. ಸ್ವಂತ ಆಲೋಚನೆ ಮಾಡೋ ತಿಳುವಳಿಕೆ ಇತ್ತಂದರೆ ಎಲ್ಲಿ ಏನಾಗ ಸಾಧ್ಯನೇ ಇಲ್ಲ ಹೇಳಿದ್ದು. ಸೊ ಬನ್ನಿ ಇವಾಗ ನಿಮ್ಮನ್ನ ಸೊ ಗಣಪತಿ ಬಿಡ್ತಾ ಇದ್ದಾರೆ. ಸೊ ಯಾರೋ ಹುಡುಗರಪ್ಪ ಮಾತಾಡ್ಸಿದ್ರು. ಏನಪ್ಪ ಆರಾಮೇನ್ರ? ಏನು ಹೆಸರು ನಿಮ್ದು? ಕಾರ್ತಿಕ್. ಇದೇ ಏರಿಯಾನಾ ನಿಮ್ಮ ಮನೆ? ಅದ ಏರಿಯಾದ? ಏರಿಯಾದ ಸಂಪಲಪ್ಪ ಹುಡುಗ್ರ. ಯಾಕೆ 3 ದಿವಸಕ್ಕೆ ಬಿಡಕತ್ತೀರಲ್ಲ? ಹಾಂ, ವಿಡಿಯೋ ಇಲ್ಲ ಹಿಂಗೆ ತಗೊಂಡಿನ ತಗ, ಹಿಂಗೆ ತಗೊಂಡೀನಿ. ನಿಮ್ಮ ಹೆಸರೇನು? ಲೋಗ್ರು ಲೋಗ್ರು ಬೈತಾರೆ ಪಾಪ. ಹಾಂ, okay, bye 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 ಎಲ್ಲರಿಗೂ ಎಲ್ಲರಿಗೂ ಹಾಯ್ ಹಾಯ್ ಹಾಯ್. ಹಾಂ, ಓಕೆ ಬಿ ಬಾಯ್. ಈ ಓರು ಗಣಪತಿ ಬಿಟ್ರು. ಹಾಂ, okay B bye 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 bye. ಬೈತಾರು ಓರು ಗಣಪತಿಗೆ. ಹಾಂ, ಓಕೆ ಡನ್. ನೋಡಿ ಎಲ್ಲ ಬಂತು ಅಲ್ಲಿ ಹೋದ್ರು. ಹಾಂ, ಬಾಯ್ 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 ಬಾಯ್. ಓ ಬನ್. ಹಾಂ ಸರ್, DV Shashi ಅಂತ. Okay, thank you sir. Ganapati ಬಿಟ್ರು. ಹಾಂ, ಯಾವ ಏರಿಯಾದ ಹೇಳಿದು? ಇಲ್ಲೇನ್ರ? ಸೊ ಹುಡುಗರು ಗಣಪತಿ ಬಿಡೋದು ಬಿಟ್ಟು ಬಂದು ನಡ್ಸಕತ್ತಾರ, ಖುಷಿ ಆಯ್ತು. ಬಲ್ಲ ಬಾಯ್, ಸಿಗೋಣ. ಓಕೆ ಬಿ ಬಾಯ್. ಓ ಎಲ್ಲರೂ ಬಂದರು, ಟೋಟಲ್ ಫ್ಯಾಮಿಲಿ. ಡನ್, ಬಾಯ್. ಆಬೆ ಏ ಪಕ್ಕ ಬರುತ್ತೆ. Bye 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 bye. So ನಿಜವಲ್ಲ ಹುಡುಗರು ಕ್ರೇಜ್ ಎಷ್ಟು ಅಂದ್ರೆ ಗಣಪತಿ ಬಿಡಕತ್ತಾರೆ, DV Shashi bro ಅಂತ ಕರೆದ್ರು. ಕರೆದು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದಾರೆ ಅಂದ್ರೆ ನಿಜವಲ್ಲ ಗೋಪುರದಲ್ಲಿ ಬ್ಯಾಟ್ರಿ ಇಲ್ಲ ಇಲ್ಲ ಅಂದ್ರೆ ಫುಲ್ ಕವರ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಸಣ್ಣ ಮಕ್ಳು ಯಪ್ಪ ಏನು ಕ್ರೇಜ್ ಗೊತ್ತಾ ಇತ್ತೀಚೆಗೆ ಹುಡುಗರಿಗೆ, ಹೆವಿ ಅಂದರೆ ಹೆವಿ ಕ್ರೇಜು. ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ನಿಜವಾಗ್ಲೂ ನೀವು ನಂಬಲ್ಲ, ಹಳೆ ದಾವಣಗೆರೆ ಬಂದೆ ಅಂದರೆ ಹೊಸ ದಾವಣಗೆರೆಗಿಂತ ಹಳೆ ದಾವಣಗೆರೆ ಬಂದೆ ಅಂದರೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಹುಡುಗರು ಅಂದರೆ. ಹಳೆ ದಾವಣಗೆರೆ ಹೊಸ ದಾವಣಗೆರೆಯಲ್ಲಿ ಮಾತಾಡಿಸ್ತಾರೆ ಇಲ್ಲ ಅಂತಲ್ಲ, ಬಟ್ ಹಳೆ ದಾವಣಗೆರೆ ಬಂದಾಗ ಸಿಗೋ ಪ್ರೀತಿ ಅಲ್ಲಿಗಿಂತ ಇಲ್ಲಿ 50 ಅಲ್ಲ 100 ಪಟ್ಟು ಜಾಸ್ತಿ ಸಿಗುತ್ತೆ. ಆ ಮನ್ಸುಗಳು ಏನು ಗೊತ್ತಾ, ಕಲ್ಮಶ ಇಲ್ದಿರೋ ಮನ್ಸುಗಳು ಹೇಳೋಕ್ಕಾಗಲ್ಲ ಬಿಡಿ. ನೋಡಿ ಗಣಪತಿ ಡೊಳ್ಳು ಡೊಳ್ಳು ಎಲ್ಲ ಹುಡುಗರೆಲ್ಲ ಬಿಟ್ಟು ಬಂದ್ಬಿಟ್ರು, ಶಶಿಬ್ರ ಬಂದಾರೆ ಅಂತೇಳಿ. ಸೊ ಇಷ್ಟೇ ಈ ಅಭಿಮಾನನ ಕೇಳೋದು ಜೀವನದಲ್ಲಿ. ನೋಡ್ರಿ, ಏನೂ ಒಯ್ಯಲ್ಲ ಸತ್ತಾಗ, ಯಾವನ್ನೇನು ಒಯ್ಯಲ್ಲ ಸತ್ತಾಗ. ಇರೋ ತನಕ ನಾಲ್ಕು ಜನಕ್ಕೆ ನಾಲ್ಕು ಒಳ್ಳೇದು ಬಯಸೋಣ, ಆಮೇಲೆ ಕೆಟ್ಟದ್ದು ಬಯಸೋಣ, ಅವರಿಗೂ ಒಳ್ಳೇದು ಬಯಸೋಣ. ಎಲ್ಲ ಟೈಮಲ್ಲೂ ಆಗಲ್ಲ ಈ ಮಾತು ಹೇಳಿದ್ದೀನಿ ಅಂತೇಳಿ. ನಮ್ಮ ಕೈಲಾದಷ್ಟು ನಾವು ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇರೋಣ. ಸೊ ಬನ್ನಿ, ಗೋಪುರದಲ್ಲಿ ಬ್ಯಾಟ್ರಿ ಇಲ್ಲ, ಸ್ವಲ್ಪ ಚಾರ್ಜ್ ಮಾಡ್ಕೋಬೇಕು. ಪ್ರೆಸೆಂಟ್ ಇವಾಗ PB ರೋಡಿಗೆ ಬಂದಿದ್ದೀವಿ. ತಡೆಯಾನೆ ಮಯನ. ಸೊ ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆಯ ವಿನೋಬ ನಗರ ಬಂದಿದ್ದೀವಿ. ಇಲ್ಲಿದೆ ನೋಡಿ, ವೀರ ವರಸಿದ್ಧಿ ವಿನಾಯಕ ಮಹಾದ್ವಾರ 32ನೇ ವರ್ಷದ ವಿನಾಯಕ ಮಹೋತ್ಸವ ಅಂತೇಳಿ. ಸೊ ಎಂಟ್ರೆನ್ಸ್ ಈ ಥರ ಇದೆ. ಸೊ ಬನ್ನಿ, ವಿನೋಬ ನಗರ ಎಂಟ್ರ್ ಆಗಿದ್ದೀವಿ. ಗಣಪತಿ ಯಾವ ಥರ ಇದೆ ಏನೋ ಅಂತ ನನಗೆ ಗೊತ್ತಿಲ್ಲ, ವಿಡಿಯೋ ಮಾಡಿದ್ದೀನಿ, ಯಾಕೆ ಸುಳ್ಳು ಹೇಳೋಣ. ನನ್ನ ಇನ್ಸ್ಟಾಗ್ರಾಮಲ್ಲೇ ಫಸ್ಟ್ 1 ಮಿಲಿಯನ್ ವ್ಯೂಸ್ ಆಗಿದ್ದು ನಮ್ಮ ವಿನೋಬ ನಗರ ಗಣಪತಿಯಿಂದಾನೆ. ಖುಷಿ ಆಗುತ್ತೆ, ಏನೋ ಒಂಥರ ಏನು ಲೈಫ್ ಲಾಂಗ್ ಮರೆಯೋಕ್ಕೆ ಚಾನ್ಸೇ ಇಲ್ಲ. ಸೊ ಆ ಥರ. ಸೊ ನಿಮಗೆ ಮುಂಚೆ ಹೇಳಿದ್ದೆ ನಾನು ಸೆನ್ಸಿಟಿವ್ ಏರಿಯಾ ಅಂತೇಳಿ. ಸೊ ಅದಕ್ಕೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಯಾವ ಥರ ಏನೋ ಅಂತೇಳಿ. ಬಟ್ ಇಲ್ಲಿ ತನಕ ಯಾವುದೇ ರೀತಿ ಹಂಗೆ ನಿಜವಾಗ್ಲೂ ಏನು ಗೊತ್ತಾ, ನಮ್ಮ ದಾವಣಗೆರೆ ನಿಜ ಅದೊಂದು ಭಾಳ ಖುಷಿ ಆಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಐತಲ್ಲ, ಈ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಕಡೆಗೂ ಬಂದುಬಿಟ್ರೆ ಎಲ್ಲ ಯೋಚನೆ ಮಾಡೋ ಶಕ್ತಿ ಬಳಸ್ಕೊಂಬಿಟ್ರೆ ಅಷ್ಟೇ ಮುಗೀತು. ಯಾರಾದ್ರೂ ಏನಾದರೂ ಹೇಳಿದ್ರಾ, ಯಾರಾದ್ರೂ ಏನಾದ್ರು ನಿಮ್ಗೆ ಒಂದು ಹೇಳಿದ್ರಾ, ಸೊ ಯೋಚನೆ ಮಾಡಿ ಸರಿನಾ ತಪ್ಪ ಅಷ್ಟೇ. ಅಲ್ಲಿ ಅರ್ಧ ಸಮಸ್ಯೆ ಬಗೆಹರಿದೋಗ್ಬಿಡುತ್ತೆ. ಇದು ಸರಿನಾ ತಪ್ಪ ಅಷ್ಟೇ, ಅಷ್ಟು ಬಗೆಹರಿಸ್ಕೊಂಬಿಟ್ರೆ ಮುಗೀತು. ಸೊ ಬನ್ನಿ, ಸಿಗ್ತೀನಿ ನಿಮಗೆ. ಸೊ ನಮ್ಮ ಹಾಗೆ ಯಾಕೆ ಸುಳ್ಳ ನಾನು ಮರ್ತೋಗ್ಬಿಟ್ಟಿದ್ದೀನಿ, ಯಾವ ಥರ ಇದೆ ಏನು ನಿಮಗೆ ನಮ್ಮ ವಿನೋಬ ನಗರದ ಗಣಪತಿನ ದರ್ಶನ ಮಾಡಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ದಾವಣಗೆರೆ ಅಂಡರ್ಸ್ಟ್ಯಾಂಡಿಂಗ್ ಯಾವ ಥರ ಇದೆ ಏನು ಎತ್ತ. ಸೊ ನಮ್ಮ ವಿನೋಬ ನಗರದಲ್ಲಿರೋ ನಮ್ಮ ಮುಸ್ಲಿಂ ಬಾಂಧವರ ಮಸೀದಿ ಇಲ್ಲಿದೆ ನೋಡಿ, ಮಸೀದಿ, ಈ ಮಸೀದಿ ಇದೆ. ನೆಕ್ಸ್ಟ್ ಹೋದರೆ ಗಣಪತಿ. ಜೈ. ಬನ್ನಿ, ನಿಮಗೆ ಗಣಪತಿ ದರ್ಶನ ಮಾಡಿಸ್ತೇನೆ. ಸೊ ಹಾಗೆ ನಿಮಗೆ ಹೇಳ್ಬೇಕಾಗಿತ್ತು, ನಾನು LKG friend, ನನ್ನ ಲೈಫಲ್ಲಿ ನಾನು LKGಯಿಂದ SSLC ತನಕ ಇದ್ದಿದ್ದು ಒಬ್ಬನೇ ಫ್ರೆಂಡು. ಅಂದರೆ ಸಣ್ಣನಿದಾಗಿಂದ ದೊಡ್ಡ ತನಕ. ಅವನ ಹೆಸರು ಶಂಶುದ್ದೀನ್ ಅಂತೇಳಿ. ಲೈಫ್ ಲಾಂಗ್ ಮರೆಯೋಕ್ಕಾಗಲ್ಲ, ಒಳ್ಳೆ ಹುಡುಗ. ಬಟ್ ಈಗ ಪ್ರೆಸೆಂಟ್ ಅವ್ನು ನಮ್ಮ ಜೊತೆ ಇಲ್ಲ, ಅದೊಂದು ಬೇಜಾರಷ್ಟೇ. ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ಟ.
ಬನ್ನಿ ಹೋಗೋಣ. ಸೊ ಎಂಟ್ರೆನ್ಸ್ ಈ ಥರ ಇದೆ ನಮ್ಮ ವಿನೋಬ ನಗರದ ಎಂಟ್ರೆನ್ಸು. ಸೊ ಬನ್ನಿ ಸಿಗ್ತೀನಿ ಗಣಪತಿ ಹತ್ರ ಹೋಗಿ. ಫಸ್ಟು ಗಣಪತಿ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಗಣಪತಿ ತೋರಿಸ್ತೀನಿ. ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಫಸ್ಟು. ಇಲ್ಲೇ ಇಲ್ಲೇ ಲೆಫ್ಟ್ ಅಕ್ಕ. ಸ್ನೇಹಿತರೆ, ಈಗ ಒಂದು ಬಿಗ್ ಅಪ್ಡೇಟ್ ಕೊಡ್ಬೇಕು ನಿಮಗೆ ನಮ್ಮ ವಿನೋಬ ನಗರ ಗಣಪತಿ ಬಗ್ಗೆ. ಸೊ ಗಣಪತಿ ಇನ್ನೊಂದು ಅಂದರೆ ಗಣಪತಿ ಬಂದು 9 ದಿವಸಕ್ಕೆ ಕಳಿಸ್ತಾ ಇದ್ದಾರೆ. ಸೊ ಫುಲ್ ಡೀಟೇಲ್ಸ್ ಇಲ್ಲಿದೆ. ಗಣಪತಿ ಬಂದಿರೋದು, ಗೌರಿ ಪೂಜೆ ಇರುತ್ತೆ, ಹಾಗೆ ಗಣಪತಿ ಬಂದಿರೋದು ಇದೆಲ್ಲ ಓಕೆ. ಅದಾದಮೇಲೆ ಇದು ಬೇಜಾರಾಗೋ ಸಂಗತಿ ಅಂತ ಹೇಳ್ಬೋದು, ಯಾಕಂದರೆ ಬೇಗ ಕಳಿಸ್ತಾ ಇದ್ದಾರೆ. 15ನೇ ತಾರೀಕು ಭಾನುವಾರ, 15ನೇ ತಾರೀಕು ಭಾನುವಾರ 12 ಗಂಟೆಗೆ ಸೊ ಇಲ್ಲಿಂದ ಗಣಪತಿನ ಇದು ಮಾಡ್ತಾರೆ, ವಿತ್ DJ ಮುಖಾಂತರ ಎಲ್ಲ ಕಳಿಸ್ತಾರೆ. ಸಖತ್ತಾಗಿರುತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ ಇನ್ಫಾರ್ಮೇಷನ್ ಕೊಡಬೇಕು ಅಂದರೆ ನಿಮಗೆ, ನಮ್ಮ ದಾವಣಗೆರೆಯಲ್ಲಿ ಹೆವಿ ಸೆಕ್ಯೂರಿಟಿಯಲ್ಲಿ ಹೋಗೋ ಗಣಪತಿಯಲ್ಲಿ ಇದೇ ಫಸ್ಟ್ ಅಂತ ಹೇಳ್ತೀನಿ ನಾನು. ಹೆವಿ ಹೆವಿ ಸೆಕ್ಯೂರಿಟಿಯಲ್ಲಿ ಇರುತ್ತೆ. ಸೊ ಅವಶ್ಯಕತೆ ಇಲ್ಲ, ಬಟ್ ಅದು ಕೊಡಲೇಬೇಕಲ್ಲ. ಸೊ ಏನೇ ಇದಾಗಬಾರ್ದು ಅಂತೇಳಿ, ಸೊ ಹಾಗಾಗಿ ಹೆವಿ ಸೆಕ್ಯೂರಿಟಿಲಿ ಹೋಗೋ ಗಣಪತಿ ನಮ್ಮ ವಿನೋಬ ನಗರ ಗಣಪತಿ. ಸೊ 15ನೇ ತಾರೀಕು ಹೋಗ್ತಾ ಇದೆ. ಸೊ ಯಾರ್ಯಾರು ಇದ್ದೀರಾ, ಭಾನುವಾರ ಬಂದಿದೆ. ಸೊ ಆದರೆ ನಾನು ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಆಯ್ತು ಅಂದರೆ ಪಕ್ಕ ಕವರ್ ಮಾಡ್ತೀನಿ. ಸೊ ಬನ್ನಿ ಹೋಗೋಣ. ಸೊ ಹಾಗೆ ಫಸ್ಟ್ ಏನು ಗೊತ್ತಾ, ಗಣಪತಿ ನೋಡೋಕೆ ಬಂದ್ವಿ ಅಂದರೆ ನಮ್ಮ ವೀರ ವರಸಿದ್ಧಿ ವಿನಾಯಕ ದೇವಸ್ಥಾನ. ಇಲ್ಲೊಂದು ಸರಿ ಬಂದು ಒಂದು ಸರಿ ಈ ವಿನಾಯಕನ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೋಗೋಣ. ಸೊ ಏನು ಗೊತ್ತಾ, ನಾವು ಇಲ್ಲಿ ಬಂದ್ವಿ ಅಂದರೆ ಫಸ್ಟ್ ವರಸಿದ್ಧಿ ವಿನಾಯಕ ಫಸ್ಟ್. ಅಲ್ಲಿರೋದು ವಿನಾಯಕನೇ, ಇಲ್ಲಿರೋದು ವಿನಾಯಕನೇ, ಇಲ್ಲ ಅಂತ ಹೇಳಲ್ಲ. ಬಟ್ ಅದು ಉತ್ಸವ ಮೂರ್ತಿ, ಇದೊಂಥರ ಪೂಜಾ ಮೂರ್ತಿ. ಇದು ಎನಿ ಟೈಮ್ ನಮ್ಮ ಗಣಪ ಇಲ್ಲಿರ್ತಾರೆ. ಅಲ್ಲಿ ಉತ್ಸವ ಮೂರ್ತಿ ಅದನ್ನ ಆರಾಮ ಮೇರೆಸಿ ಕರೆಕ್ಟಾಗಿ ಕರ್ಕೊಂಡೋಗಿ ಬಿಟ್ಕೊಂಡ್ಬಿಟ್ರೆ ಮುಗೀತು. ಸೊ ಇಲ್ಲಿ ಗೌರಮ್ಮ, ಸೊ ಪೂಜಾ ಮೂರ್ತಿ ಇರೋದ್ರಿಂದ ಪೂಜಾ ಮೂರ್ತಿ ಹತ್ರನೇ ಗೌರಮ್ಮ ಇರುತ್ತೆ. ಸೊ ಅಲ್ಲಿ ಉತ್ಸವ ಮೂರ್ತಿ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಇವರೇನಾ ಸರ್? ಫಸ್ಟೇ ಪಬ್ಲಿಕ್ ಮಾಡ್ಬಿಟ್ಟಿದ್ದೀರಾ ನೀವು. ನಾವು ಇಲ್ಲೇ ಪಬ್ಲಿಕ್ ಮಾಡೋಕ್ ಕುಂತಿದ್ವಿ, ನೀವು ಫಸ್ಟೇ ಪಬ್ಲಿಕ್.
ಮಹಾಮಂಗಳಾರತಿ ಎಲ್ಲ ಮುಗಿದಿದೆ ಇವಾಗ, ಯಾಕಂದರೆ ಪ್ರೆಸೆಂಟ್ ನಾವು ಲೇಟ್ ಆಗ್ಬಿಡ್ತು ಬರೋದು. ಸೊ ಮಹಾಮಂಗಳಾರತಿ ಎಲ್ಲ ಮುಗಿದು, ಸೊ ನಿಜವಾದ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಗಣಪತಿ ಅಂದರೆ ಈ ಥರ ನಿಜ ನೋಡೋಕ್ಕೂ ಸಿಗಲ್ಲ ನಮಗೆ ಒಂದೊಂದು. ಅಂದರೆ ಎಲ್ಲ ಅಲಂಕಾರ ಮಾಡಿರ್ತಾರಲ್ಲ, ಸೊ ನೋಡೋಕೆ ನಮಗೆ ಸಿಗಲ್ಲ. ಸೊ ಅದೃಷ್ಟ ಅನ್ಬೋದು ಈ ಥರನೂ ಗಣಪತಿ ನೋಡೋದಕ್ಕೆ. ಸೊ ಸ್ನೇಹಿತರಲ್ಲಿ ಗಣಪತಿ ದರ್ಶನ ಮುಗಿಸ್ಕೊಂಡು ಸೊ ಹಂಗೆ ಇಲ್ಲಿ ಪಕ್ಕಕ್ಕೆ ಬಂದುಬಿಟ್ರೆ ಸೊ ಶ್ರೀ ವರಸಿದ್ಧಿ ವಿನಾಯಕ ಮಹಾಮಂಟಪ ಅಂತೇಳಿ. ಸೊ ಬನ್ನಿ ಹೋಗೋಣ ಒಳಗಡೆ ಯಾವ ಥರ ಮಾಡಿದ್ದಾರೆ. ಹಾಗೆ ಪ್ರತಿ ವರ್ಷ ಒಂದೊಂದು ಥರ ಡ್ರಾಮಾ ನಡೆಯುತ್ತೆ, ಇಲ್ಲಿ ನಾಟಕ ನಡೆಯುತ್ತೆ. ಸೊ ಬನ್ನಿ ಹೋಗೋಣ. ಸೊ ಯೂಟ್ಯೂಬಲ್ಲಿ ಫುಲ್ ಡ್ರಾಮಾ ಇದು ಮಾಡೋಕ್ಕೋಗಲ್ಲ, ಆದರೆ ಸಪ್ರೇಟಾಗಿ ಒಂದು ಸಲ ಅದನ್ನ ಕವರ್ ಮಾಡ್ಕೊಂಡು ಸಪ್ರೇಟಾಗಿ ನಿಮಗೆ ಆದರೆ ತೋರಿಸ್ತೀನಿ.
ಶ್ರೀ ವೀರ ವರಸಿದ್ಧಿ ವಿನಾಯಕ ಸೇವಾ ಸಮಿತಿ ವತಿಯಿಂದ 32ನೇ ವರ್ಷದ ಅದ್ದೂರಿ ಗಣೇಶೋತ್ಸವ. ಈ ಗಣೇಶೋತ್ಸವದ ಅಂಗವಾಗಿ ಮೂಷಿಕಾಸುರ ಎಂಬ ಸುಂದರ ಪೌರಾಣಿಕ ದೃಶ್ಯಾವಳಿಯನ್ನು ಏರ್ಪಡಿಸಲಾಗಿದೆ. ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ದರ್ಶನ ಪಡೆಯುವುದರ ಮುಖಾಂತರ ಸುಂದರವಾದ ಈ ದೃಶ್ಯಾವಳಿಯನ್ನು ನೋಡಿ ಆಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಮೂಷಿಕಾಸುರ ಎಂಬ ದೃಶ್ಯಾವಳಿ ಪ್ರಾರಂಭವಾಗಲಿದೆ.
ಕಣ್ಣು ತೆರೆ ಮೂಷಿಕಾಸುರ.
ಪ್ರಭು, ಪ್ರಭು, ಬಂದೆಯಾ? ನಿನ್ನ ದರ್ಶನದಿಂದಲೇ ನನ್ನ ಜೀವನ ಧನ್ಯವಾಯಿತು ಪ್ರಭು, ಧನ್ಯವಾಯಿತು. ನಿನ್ನ ತಪಸ್ಸಿನಿಂದ ನಾನು ಪ್ರಸನ್ನನಾಗಿದ್ದೆ.
ಸೊ ಓಕೆ ಸ್ನೇಹಿತರೆ, ಫೈನಲಿ ನೋಡಿರ್ತೀರ ಡ್ರಾಮಾನ ನಾನು ಸಪೋರ್ಟ್ ಆಗೋ ಪ್ರಯತ್ನ ಮಾಡ್ತೀನಿ. ಯೂಟ್ಯೂಬಲ್ಲಿ ಕಾಪಿರೈಟ್ ಅದು ಬರೋದು ಹೆಂಗತ್ತ ಹೋದ ವರ್ಷ ಮಾಡಿರೋ ವೀಡಿಯೋಗಳಿಗೆ ಇವಾಗ ಕಾಪಿರೈಟ್ ಬರ್ತಾ ಇದೆ, ಹಾಗಾಗಿ ಅದು ಆಗ್ತಾ ಇಲ್ಲ. ಸೊ ಸಪೋರ್ಟ್ ಆಗೋ ಪ್ರಯತ್ನ ಮಾಡ್ತೀನಿ. ಸೊ ಫೈನಲಿ ನಮ್ಮ ವಿನೋಬ ನಗರ ಗಣಪತಿ ತೋರಿಸಿದ್ದೀನಿ, ನಿಮಗೆ ಖುಷಿ ಪಟ್ಟಿರ್ತಾರೆ ಅನ್ಕೊಂಡಿರ್ತೀನಿ. ಯಾಕಂದರೆ ಇದನ್ನು ಮುಂಚೆನೇ ಮಾಡಿದ್ದೆ ನಾನು, ಗಣಪತಿ ರೆಡಿ ಆಗುವಾಗ ಮುಂಚೆನೇ ಮಾಡಿದ್ದೆ, ಬಟ್ ಪೇಂಟ್ ಅದ ಮಾಡಿದ್ದಿಲ್ಲ, ಅಂದರೆ ಇನ್ನೂ ರೆಡಿ ಮಾಡ್ತಾಯಿದ್ರು. ಸೊ ಅವಾಗ ಮಾಡಿದ್ದೆ. ನಿಜ ಹೇಳ್ಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಸ್ಟು 1 ಮಿಲಿಯನ್ ಕ್ರಾಸ್ ಆಗಿದ್ದಂದರೆ ನಮ್ಮ ವಿನೋಬ ಗಣಪತಿನೇ, ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಫೈನಲಿ ನನ್ನ ಕೈಲಾದಷ್ಟು ನಮ್ಮ ವಿನೋಬ ನಗರ ಗಣಪತಿನ ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ದರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thank watching, bye bye, take care. ಗೋಪುರದಲ್ಲಿ ಬ್ಯಾಟಿನೇ ಖಾಲಿ. ಸೊ ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ಯಾವುದಂತ ಗೊತ್ತಿಲ್ಲ, ಪಕ್ಕಾ ಗೊತ್ತಿಲ್ಲ, ಸುಮ್ಮನೆ ಯಾವುದಾಗುತ್ತೆ ಸುಮ್ಮನೆ ಕವರ್ ಮಾಡ್ಕೊಂತ ನೀವು ನನಗೇನು ಗೊತ್ತಾ, ನಾನು ನೋಡಿ ನಿಮಗೆ ಎಂಜಾಯ್ ಮಾಡೋ ಸರ್ ಅಂತ ಅಷ್ಟೇ. ಸೊ ಮನೇಲಿ ಕೂತ್ಕೊಂಡು ವಯಸ್ಸಾಗಿರೋರು, ಅಮ್ಮರಾಗಿರ್ಬೋದು, ಅಜ್ಜರಾಗಿರ್ಬೋದು, ಅಮ್ಮ ಇರ್ತಾರಲ್ಲ, ಸೊ ಎಲ್ಲರೂ ಮನೇಲಿ ಕೂತ್ಕೊಂಡು ಆರಾಮಾಗಿ ಎಲ್ಲ ಗಣಪತಿ ದರ್ಶನ ಮಾಡಲಿ ಅನ್ನೋ ಒಂದು ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ.